ಬ್ಯಾಂಕ್ ಜನಾರ್ಧನ್ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಲಂಗ್ಸ್ ಇನ್ಫೆಕ್ಷನ್ ಅಂತ ಮಗ ಹೇಳ್ತಾನೆ. ಲಂಗ್ಸ್ ಇನ್ಫೆಕ್ಷನ್ನು ಮತ್ತು ಕಿಡ್ನಿ ಫೇಲ್ಯೂರ್ ಆಗಿತ್ತು. ಡಯಾಲಿಸಿಸ್ ಮಾಡಬೇಕು ಅನ್ನೋಷ್ಟೊಳಗೆ ಹೋಗ್ಬಿಟ್ರು ಅಂತ. ಬ್ಯಾಂಕ್ ಜನಾರ್ಧನ್ ಹೊಳಲ್ಕೆರೆ ತಾಲೂಕಿನವನು. ಅವನು ಬ್ಯಾಂಕ್ ಎಂಪ್ಲಾಯಿ. ಅವನ ಹೆಸರಿನ ಜೊತೆಗೆ ಬ್ಯಾಂಕು ಅಂಟ್ಕೊಂಡ್ಬಂದ್ಬಿಡ್ತು. ನಾವೆಲ್ಲ ಇದ್ದಿದ್ದ ಕೆಲಸನ ಬಿಟ್ಟು ಚಿತ್ರರಂಗ ನಂಬ್ಕೊಂಡು ಬಂದವರು. ಸರಿ ಸುಮಾರು 100-110 ಪಿಕ್ಚರಲ್ಲಿ ನಾನು ಜನಾರ್ದನ್ ಒಟ್ಟಿಗೆ ಪಾತ್ರ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಹೆಮ್ಮೆ ಹೆಗ್ಗಳಿಕೆ ನಂದು. ಏಕೆಂತಂದರೆ ಸಾಯಿ ಪ್ರಕಾಶ್ ಅವರ ಎಲ್ಲ ಸಿನಿಮಾದಲ್ಲೂ ಸಹಿತ ಜನಾರ್ದನ್ ಇರೋನು. ಜನಾರ್ದನ್ ಎಲ್ಲಿರ್ತಾ ಇದ್ನೋ ಅಲ್ಲಿ ಬೆಮಲ್ ಸೋಮಣ್ಣ ಇರೋನು. ಅವಾಗವಾಗ ನಾನು ತಮಾಷೆ ಮಾಡ್ತಿದ್ರೆ ನೀವಿಬ್ಬರು ನಕುಲ ಸಹದೇವ ಇದ್ದಂಗೆ ಅಂತ. ಹಾಗಾಗಿ ಸುಮಾರು 1997-98ರಲ್ಲಿ ಅವರಿಗೆ ಪತ್ನಿ ವಿಯೋಗ ಆಗಿತ್ತು. ಅದು ಭರಿಸಲಾರದಂತಹ ನೋವಿತ್ತು. ಯಾವಾಗ ಎಲ್ಲಿ ಸಿಕ್ಕಿದ್ರು ಅದೊಂದನ್ನೇ ಮಾತಾಡೋನು, ಅವಳು ಕಳ್ಕೊಂಬಿಟ್ಟೆ ನಾನು ಕಳ್ಕೊಂಬಿಟ್ಟೆ ಅಂತ. ಹಾಗಾಗಿ ಇವತ್ತು ಅಂತಹ ಹಾಸ್ಯ ಪ್ರವೃತ್ತಿ ಇದ್ದಂತಹ, ಹೃದಯ ಶ್ರೀಮಂತಿಕೆ ಇದ್ದಂತಹ ಪೋಷಕ ನಟ ಜನಾರ್ದನ್ನ ನಾವು ಕಳ್ಕೊಂಡು ಬಡವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹೊತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಚಟುವಟಿಕೆಯಿಂದ ತೊಡಗಿಕೊಂಡು ಇರ್ತಾ ಇದ್ದಂಥ ಹಿರಿಯ ಪೋಷಕ ಕಲಾವಿದರು, ಹೆಸರಾಂತ ಹಾಸ್ಯ ನಟರಾದಂಥ ಬ್ಯಾಂಕ್ ಜನಾರ್ದನ್ ರವರು ಇವತ್ತು ನಿಧನರಾಗಿದ್ದಾರೆ. ನಿಜಕ್ಕೂ ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಬ್ಯಾಂಕ್ ಅಂತಂದೇಳಿದ್ರೆ ಅದು ಬೇರೆ ಯಾವುದೋ ಒಂದು ಭೌತಿಕವಾದಂಥ ಒಂದು ಹಣದ ಬುತ್ತಿ ಥರ ಅಲ್ಲ, ಅದು ಸದಾ ಒಳಗಿನಿಂದ ಬರ್ತಾ ಇದ್ದಂತಹ ನಗೆಯ ಬುತ್ತಿ. ಆ ನಗೆಯನ್ನು ಎಲ್ಲರಿಗೂ ಹಂಚೋದ್ರ ಮೂಲಕ ಹಿರಿತೆರೆ ಮತ್ತು ಕಿರುತೆರೆಗೆ, ಅದರಲ್ಲೂ ವಿಶೇಷವಾಗಿ ರಂಗಭೂಮಿ ಹುಡುಗರ ಬಗ್ಗೆ, ಬೆಳೀತಾ ಇರುವಂಥ ಹುಡುಗರ ಬಗ್ಗೆ ಸದಾ ಕನಿಕರ, ಸದಾ ಕಾಳಜಿ ಹೊತ್ತು ಬಹಳ ತೆರೆಯ ಆಚೆಗೆ ಬಹಳ ಜವಾಬ್ದಾರಿಯುತವಾಗಿ ತಮ್ಮ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಂತಹ ಹಿರಿಯ ಕಲಾವಿದರಂತ ಬ್ಯಾಂಕ್ ಜನಾರ್ದನ್ ರವರು ನಿಧನರಾಗಿರೋದು ತುಂಬಲಾರದಂತಹ ಒಂದು ನಷ್ಟ, ಬಹಳ ನೋವಿನ ವಿಚಾರ. ನಾವು ಅನೇಕ ವೇದಿಕೆಗಳಲ್ಲಿ ಅವ್ರ ಜೊತೆಯಲ್ಲಿ ಅಭಿನಯವನ್ನು ಮಾಡಿದ್ದೇವೆ. ಕಿರುತೆರೆ ಹಿರಿತೆರೆಯಲ್ಲೂ ಕೂಡ ಅವ್ರ ಜೊತೆಗೆ ಅಭಿನಯ ಮಾಡಿರತಕ್ಕಂಥ ಒಂದು ಅದೃಷ್ಟವಂತ ನಾನು. ಬಹಳ ಪ್ರೀತಿಯಿಂದ ಮಾತಾಡಿಸೋರು. ಒಂದ್ ರೀತಿಯಲ್ಲಿ ಹೇಳಬೇಕು ಅಂತಂದ್ರೆ ಅವ್ರ ವ್ಯಕ್ತಿತ್ವ ಯಾವ ರೀತಿ ಅಂತಂದ್ರೆ, ಹಿರಿಯರಲ್ಲಿ ಹಿರಿಯರಾಗಿ ಕಿರಿಯರಲ್ಲಿ ಕಿರಿಯರಾಗಿ ಬೆರೆತು ಬಿಡುವಂತಹ ಜೀವ ಬ್ಯಾಂಕ್ ಜನಾರ್ದನ್ ಅವರು. ಬಹಳ ನೋವಾಗುತ್ತೆ. ಬದುಕಿದ್ದಷ್ಟೂ ಕಾಲ ತಾನೂ ನಗುತ್ತಾ, ನೋವುಗಳನ್ನು ನುಂಗ್ತಾ, ಎಲ್ಲರನ್ನೂ ಕೂಡ ನಗಿಸ್ತಾ ಸದಾ ಕ್ರಿಯಾಶೀಲವಾಗಿದ್ದಂಥ ಅವರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.